ಮಲ್ಲೇಶ್ವರಂ ಸಹಕಾರ ಬ್ಯಾಂಕಿನ ಇತಿಹಾಸದಲ್ಲಿ ಒಂದು ಹೆಮ್ಮೆಯ ದಿನ, ಚರಿತ್ರಾರ್ಹ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾಗದು. ಈ ಸಂಸ್ಥೆ ಕಳೆದ ನೈನ್ಟೀನ್ ಟ್ವೆಂಟಿ ಜೂನ್ ಅಲ್ಲಿ ಪ್ರಾರಂಭ ಆಗಿದ್ದರಿಂದ ನೂರ ಐದು ವರ್ಷಗಳ ಸತತವಾಗಿ ಈ ಸಂಸ್ಥೆ ಭದ್ರ ಬುನಾದಿ ಹಾಕಿ, ಫೌಂಡೇಶನ್ ಹಾಕಿ, ಸಂಸ್ಥೆ ಗಟ್ಟಿಯಾಗಿ ಹತ್ತು ಹಲವಾರು ವರ್ಷಗಳನ್ನು ನಡೆಯುವಂತ ಮಾಡಿರುವಂಥ ಆ ಹಿರಿಯ ಮಹಿಳೆಯರಿಗೆ ಅವತ್ತು ದೊಡ್ಡ ನಮಸ್ಕಾರ ನನಗೆ. ಅವ್ರಿಗೆ ನಾವು ನಮ್ಮನ್ನ ನಮನ ಸಲ್ಲಿಸಲೇಬೇಕು. ಆ ಒಂದು ಕಾರಣಕ್ಕೆ ಅರವತ್ತು ಎಪ್ಪತ್ತು ವರ್ಷಗಳಿಂದ ಅವ್ರ ತಂದೆ, ಈಗ ಏನು ಹಿರಿಯರು, ಎಂಬತ್ತು ವರ್ಷದವರು ಹಿರಿಯರು ಸನ್ಮಾನಿತರಾಗ್ತಾ ಬರ್ತಾರೋ, ಅವ್ರ ತಂದೆ ತಾಯಿಯರು ಕೂಡ ನಾವು ಬ್ಯಾಂಕಿನ ಆವರಣದಲ್ಲಿ ಬಂದು ಮಕ್ಕಳಿಗಾಗಿ ಮಕ್ಕಳಾಗಿ ಬರ್ತಾ ಇದ್ರು. ಅಂತ ಒಂದು ಹಿರಿಯರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದಾರ, ಅದು ನನ್ನ ಅಧ್ಯಕ್ಷ ಅವಧಿಯಲ್ಲಿ ನನಗೆ ಮಾಡ್ತಾ ಇರೋದಕ್ಕೆ ನಾನು ಇಡೀ ವಾಡ ವಾ- ನಮ್ಮ ಆಡಳಿತ ಮಂಡಳಿಗೆ ನಾನು ಚಿರಋಣಿಯಾಗಿದ್ದೇನೆ. ನಮ್ಮ ನಿಕಟಪೂರ್ವದ ರಮೇಶರಾಗಲಿ, ಅನಂತರರಾಗಲಿ, ಅವರೆಲ್ಲ ಸಂಪೂರ್ಣ ಸಹಕಾರ ಮಾಡಿ ಇಂಥ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ, ಅರ್ಥಪೂರ್ಣವಾದ ವ್ಯವಸ್ಥೆಗೆ ಇದು ಕರ್ನಾಟಕದಿಂದ ಎಲ್ರಿಗೂ ಮನೆ ಮನೆಗೆ ತಲುಪುವಂಥ ಕೆಲಸ ಮಾಡ್ಕೊಡಿ. ಯಾಕಂದ್ರೆ ಬೇರೆ ಬ್ಯಾಂಕ್ ಕೂಡ ಇದನ್ನು ಒಂದು ಮಾದರಿಯಾಗಿ ಮಾಡುವಂಥ ಕೆಲಸ ಆಗಲಿ. ನಾನು ಪ್ರತಿಯೊಬ್ಬ ಸದಸ್ಯರಿಗೂ ಇವತ್ತೇನು ನಾವು ಸನ್ಮಾನ ಮಾಡ್ತಾ ಇದ್ದೀವೋ, ಹಿರಿಯರಿಗೆ ಬಹಳ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಬಂದು ಸನ್ಮಾನಿತರಾಗ್ತಾ ಬಂದಿರಲ್ಲ, ಅವ್ರಿಗೆ ಫಸ್ಟ್ ಅಭಿನಂದನೆ ಸಲ್ಲಿಸಬೇಕು. ಈ ಸಂಸ್ಥೆ ಕಟ್ಟಿರೋದು ಅವರು. ಆ ಸಂಸ್ಥೆಯ ಭದ್ರ ಬುನಾದಿ ಆಗಲಿ ಹಿರಿಯ ನಮನಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಹಿರಿಯ ನಮ್ಮ ಏನು ಇವತ್ತು ಸನ್ಮಾನಿತ ಆಗ್ತಾ ಅವರಿಗೆ ಹತ್ತು ಸಾವಿರ ಕೊಡೋ ಕ್ಯಾಶ್ ಅವಾರ್ಡ್ ಕೂಡ ಕೊಡ್ತಾ ಇದ್ದೀವಿ. ಅವರಿಗೆ ಹೂವು, ಹಾರ, ಅವ್ರಿಗೆ ಸನ್ಮಾನಗಳನ್ನು ಮಾಡಿ ಬಹಳ ಗೌರವಪೂರ್ವಕ, ಅತ್ಯಂತ ವಿನಯಪೂರ್ವಕವಾಗಿ ನಾವು ಮಾಡ್ತಾ ಇರುವಂಥ ಕಾರ್ಯಕ್ರಮಕ್ಕೆ ತಾವು ಕೂಡ ಮಾಧ್ಯಮದವರು ಇದನ್ನು ಬಹಳ ಡೀಪ ಹೋಗಿ ಪ್ರತಿಯೊಬ್ಬರು ತಲುಪುವಂಥ ಕೆಲಸ ಮಾಡಿ, ಇನ್ನು ಆಕಾರ ಸಂಸ್ಥೆಗಳಿಂದ ಅಲ್ಲಿರುವಂಥ ಹಿರಿಯರಿಗೆ ಸನ್ಮಾನ ಮಾಡುವಂಥ ಒಂದು ವೇದಿಕೆ ಆಗಲಿ ಅಂತ ನಮ್ಮಲ್ಲಿ ಕಳ್ಕಳಿಯಿಂದ ನನ್ನ ಅಧ್ಯಕ್ಷನ ಕೇಳ್ಕೊತೀನಿ. ನಾನೊಬ್ಬ ಅಧ್ಯಕ್ಷನಾಗಿ ಈ ಸಂಸ್ಥೆಗೆ ಅದರದೇ ಆದ ಇತಿಹಾಸ ಇದೆ. ಯಾವುದೇ ನಷ್ಟ ಇಲ್ಲದೆ ಕಳೆದ ನೂರ ಐದು ವರ್ಷಗಳಿಂದ ನಷ್ಟಗಳಿಲ್ಲದೆ ಬ್ಯಾಂಕ್ ನಡೆದಿದೆ ಅಂದರೆ ಕರ್ನಾಟಕ ನಮ್ಮದು ಒಂದು ದೊಡ್ಡ ಬ್ಯಾಂಕು. ಹಿಂದಿನ ದಿನಗಳಲ್ಲಿ ಹೌದು, ಯಾವುದೇ ವರ್ಷನೂ ನಷ್ಟ ಆಗಿಲ್ಲ. ಕರೋನಾ ಪೀರಿಯಡ್ ಕೂಡ ನಮಗೆ ವರ್ಣೆ ಅಂಥ ಒಂದು ಸಂಸ್ಥೆದು ಹಂಡ್ರೆಡ್ ಇಯರ್ಸ್ ಶತಮಾನ ಸಂಭ್ರಮ ಅದ್ದೂರಿಯಾಗಿ ಅರಮನೆ ಮಾಡಿದ್ವಿ. ನಮ್ಮ ರಮೇಶ್ ಅಧ್ಯಕ್ಷತೆಯಲ್ಲಿ ನಾನು ಕೂಡ ಇದ್ದೆ. ಅದ್ದೂರಿ ಅಂದರೆ ಬಹುಶಃ ಯಾವುದೇ ಸಹಕಾರ ಬ್ಯಾಂಕ್ಗಳು ಮಾಡಿಲ್ಲ. ಅಂದರೆ ನಾವು ಮಾಡ ಅವ್ರು ಮಾಡೋದಿಲ್ಲ ಅಂತಲ್ಲ, ಮಾಡೋವಂಥದ್ದು ಸಂದರ್ಭ ನನಗೆ ಒದಗಿ ಬಂದಿದ್ದಕ್ಕೆ ನಾನು ಹೆಮ್ಮೆ ಇದ್ದೀನಿ. ಇದಕ್ಕೆ ಆ- ಆ ಟೈಮಲ್ಲಿ ನಾನು ಅವಾಗ ನಿರ್ದೇಶಕನಾಗಿದ್ದೆ, ಈಗ ಅಧ್ಯಕ್ಷನಾಗಿದ್ದೀನಿ. ನನ್ನ ಅಧ್ಯಕ್ಷ ಅವಧಿ ಹಿರಿಯರ ಸನ್ಮಾನ ಮಾಡಿದ್ರೆ ಭಾಳ ಸಂತೋಷ ಆಗಿದೆ. ವಿತೌಟ್ the ಗ್ರಾಹಕರು nothing is going to happen. ಅವ್ರು ಕೊಟ್ಟಿರುವಂಥ ಪರಿಶ್ರಮನೇ, ಅವ್ರು ಕೊಟ್ಟಿರುವಂಥ ಬುನಾದಿನೇ, ಅವ್ರು ಕೊಟ್ಟಿರುವಂಥ ಸೇವೆನೇ, ಅವ್ರು ಸಪೋರ್ಟ್ ಮಾಡಿದ್ದೇ ನಮಗೆ ಇವತ್ತು ಮಲ್ಲೇಶ್ವರಂ ಸಹಕಾರ ಇತ್ತು ಎತ್ತರವಾಗಿ ನೂರ ಐದು ವರ್ಷಗಳು ಗಟ್ಟಿಯಾಗಿ ಇನ್ನೂ ನೂರು ವರ್ಷಗಳು ನಿಲ್ಲುವಷ್ಟು ಶಕ್ತಿ ನಮ್ಮ ಬ್ಯಾಂಕಿಗಿದೆ. ಅವ್ರ ಆಶೀರ್ವಾದದ ಪಕ್ಷದಲ್ಲಿ ಇದು ಇನ್ನೊಂದು ಶತಮಾನೋತ್ಸವ ಮಾಡುವಂಥ ಶಕ್ತಿ ಅವ್ರ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಬರುವಂಥ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಹಿರಿಯರದು ಸಹಕಾರ ತುಂಬ ಚೆನ್ನಾಗಿದೆ. ಎಂಬತ್ತು ಇದು ಸಹಸ್ರ ಚಂದಮಗಳನ್ನ ಕಂಡಿರೋರನ್ನ ನಮಗೂ ನೋಡಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಮತ್ತು ಸೀನಿಯರ್ ನಮ್ಮ ಸೀನಿಯರ್ ಮೆಂಬರ್ಸ್ಗಳಿದಾರಲ್ಲ, Sixty to seventy percent of our deposits are from the senior people, and we are very the bank is extremely committed and we have a very cohesive team. ಆ ಟೀಮ್ನಲ್ಲಿ ಎಷ್ಟು ಹೊಂದಾಣಿಕೆ ಇದೆ ಅಂತ ಹೇಳಿದ್ರೆ, ಬ್ಯಾಂಕಿನಲ್ಲಿ ಜನಗಳದ್ದು ದುಡ್ಡನ್ನ ಬಗ್ಗೆ ನಾವು ಕಾಪಾಡಲಿಕ್ಕೆ ಸದಾ ಬದ್ಧರಾಗಿದ್ದೀವಿ, and we are extremely proud to celebrate this. And ನಮ್ಮ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಬ್ಯಾಂಕು ತುಂಬ ಚೆನ್ನಾಗಿ ನಡೀತಾ ಇದೆ, and we want to make this as a ಸಾವಿರ ಕೋಟಿ ಮಾಡೋದು ಅನ್ನೋದು ನಮ್ಮ ಆ, ಇದಿದೆ, ಅದು ನಮ್ಮ ಟಾರ್ಗೆಟ್ ಇದೆ, and we will definitely achieve that in near future. Thank you very much.
ಇಲ್ಲಿ ಹೋದ ವರ್ಷ ಮಾರ್ಚ್ ಟೂ ತೌಸಂಡ್ ಟೆನ್ ಅಲ್ಲಿ ಆಯಿತು. ಅವಾಗ್ಲೇನೆ ನಾವು ಈ ನಮ್ಮ ಬ್ಯಾಂಕಿನ ಹಿರಿಯರ್ ಸದಸ್ಯರುಗಳಿಗೆ, ಅಬೌವ್ ಏಯ್ಟಿ ಇಯರ್ಸ್ ಇರೋರಿಗೆ ಒಂದು ಸನ್ಮಾನ ಮಾಡಬೇಕು ಅಂತಿತ್ತು. ವಿನಾಕಾರಣ ಸ್ವಲ್ಪ ಎಲೆಕ್ಷನ್ನು ಮತ್ತು ಇಯರ್ ಎಂಡಿಂಗ್ ಎಲ್ಲ ಬಂದಿದ್ದರಿಂದ ಪೋಸ್ಟ್ಪೋನ್ ಆಯಿತು. ಇದು ಅದು ಮುಂದುವರೆದ ಭಾಗ. ಇದು ನಾವು ಮಾಡ್ತಾ ಇರೋದು ನಮ್ಮ ಬ್ಯಾಂಕಿಗೆ ಈ ಸೇವೆ ಸಲ್ಲಿಸಿದ ನಮ್ಮ ಬ್ಯಾಂಕಿನ ಹಿರಿಯ ಸದಸ್ಯರಾದ ಸುಮಾರು ಎಂಬತ್ತು ವರ್ಷ ಆಗಿರೋರಿಗೆ ನಾವು ಸನ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಡೈರೆಕ್ಟರ್ ಅನಂತನ್ನು, ಅಶೋಕ್ ಕುಮಾರ್ ಅವರೆಲ್ಲ ಇದ್ದಾರೆ. ಎಲ್ಲ ಒಟ್ಟುಗೂಡಿ ನಾವು ಅವ್ರಿಗೆ ಸನ್ಮಾನ ಮಾಡ್ತಾ ಇರೋದು ನಮಗೆ ಭಾಳ ತುಂಬ ಸಂತೋಷ ಮತ್ತು ಹೆಮ್ಮೆ ವಿಷಯ.